ನನ್ನೆಲ್ಲ ಸ್ನೇಹಿತರಿಗೆ at Putta Swara twenty one YouTube ಚಾನಲ್ಗೆ ಸ್ವಾಗತವನ್ನು ಹೇಳ್ತಾ ನಾನು ಶ್ರುತಿ. ಪ್ರೀವಿಯಸ್ ವಿಡಿಯೋದಲ್ಲಿ ಭೀಂಪಲಾಸ್ ರಾಗದ ಸ್ಥಾಯಿತನಗಳನ್ನು ಹಾಡಿದ್ದೆ. ಇವತ್ತಿನ ಒಂದು ವಿಡಿಯೋದಲ್ಲಿ ಭೀಂಪಲಾಸ್ ರಾಗದ ಸ್ಥಾಯಿ ಪೂರ್ಣತಾನಗಳನ್ನ ಹಾಡ್ತಾ ಇದ್ದೇನೆ. ಇನ್ನೇನಕ್ಕೆ ತಡ, ಬನ್ನಿ ಸ್ಥಾಯಿ ಪೂರ್ಣತಾನಗಳನ್ನ ಪ್ರಾರಂಭ ಮಾಡೋಣ. ಭಜ ಮನ ನಿಸದಿನ ಶ್ಯಾಮ ಸುಂದರ, ಭಜ ಮನ ನಿಸದಿನ ಶ್ಯಾಮ ಸುಂದರ, ಸುಖ ಸಾಗರ ಹರಿ ಶ್ರೀರಾಧವರ, ಸುಖ ಸಾಗರ ಹರಿ ಶ್ರೀರಾಧವರ, ಭಜ ಮನ ನಿಸದಿನ ಶ್ಯಾಮ ಸುಂದರ, ಭಜ ಮನ ನಿಸದಿನ ಶ್ಯಾಮ ಸುಂದರ. ಮಗ ಮಗರೆ ಸನಿ ಸ ಮಗ ಮಗರೆ ಸನಿ ಸ ಪ ನಿ ಸ ಗರೆ ಸ ನಿ ಸ ಸ ನಿ ದ ಪ ಮಗರೆ ಸ. ಭಜ ಮನ ನಿಸದಿನ ಶ್ಯಾಮ ಸುಂದರ. ನಿಸ ಗಮ ಸ ಗಮ ಪ ಗಮ ಪ ನಿ ದ ಪ ಮ ಪ ಪ ನಿ ಸ ನಿ ದ ಪ ಮ ಪ ಪ ಮ ಗ ಮ ಗ ರೆ ಸ. ಭಜ ಮನ ನಿಸದಿನ ಶ್ಯಾಮ ಸುಂದರ, ಸುಖ ಸಾಗರ ಹರಿ ಶ್ರೀರಾಧವರ, ಸುಖ ಸಾಗರ ಹರಿ ಶ್ರೀರಾಧವರ, ಭಜ ಮನ ನಿಸದಿನ ಶ್ಯಾಮ ಸುಂದರ, ಭಜ ಮನ ನಿಸದಿನ ಶ್ಯಾಮ ಸುಂದರ. ಇದು ಭೀಂಪಲಾಸ್ ರಾಗದ ಸ್ಥಾಯಿ ಪೂರ್ಣತಾನಗಳ ವಿಡಿಯೋ ಆಗಿದ್ದು, ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತಾ, ಸೊ ವಿಡಿಯೋಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಸಾಂಗಿನೊಂದಿಗೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.